B A ಆರನೇ ಸೆಮಿಸ್ಟರ್ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಆರನೇ ಸೆಮಿಸ್ಟರ್ ರಾಜ್ಯಶಾಸ್ತ್ರ ವಿಭಾಗದ D S C ಹದಿನಾರರಲ್ಲಿ ಬರುವಂತಹ ಕಂಟಿನ್ಯೂ ಪಾರ್ಟ್ ಯಾವುದು ಅಂದರೆ ಅಧ್ಯಾಯ ಆರು, ಜಾತಿ ವ್ಯವಸ್ಥೆ ಮತ್ತು ಸಾಮಾಜಿಕ ನ್ಯಾಯ ಕುರಿತಾದ ದೃಷ್ಟಿಕೋನಗಳು, views on caste system and social justice. ಈ ಅಧ್ಯಾಯಕ್ಕೆ ಸಂಬಂಧಿಸಿದಂತಹ ಇವತ್ತಿನ ಕ್ಲಾಸ್ನಲ್ಲಿ ಈ ಅಧ್ಯಾಯದ ಭಾಗ ಒಂದು ವಿಡಿಯೋ ಇದಾಗಿದೆ. ಈಗಾಗಲೇ ನಾವು ಇದರ ಹಿಂದಿನ ಐದು ಅಧ್ಯಾಯಗಳನ್ನ ಸ್ವಾರಸ್ಯಪೂರ್ಣವಾಗಿ ಭಾಗ ಭಾಗಗಳಾಗಿ ಡಿಸ್ಕಷನ್ ಮಾಡುವ ಪ್ರಯತ್ನವನ್ನು ನಾವು ಮಾಡಿದ್ದೀವಿ. ಈ ಕ್ಲಾಸ್ನಲ್ಲಿ ನಾವು ಜಾತಿ ವ್ಯವಸ್ಥೆ ಕುರಿತಾದಂಥ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಚಿಂತನೆಗಳು ಮತ್ತು ಸಾಮಾಜಿಕ ನ್ಯಾಯದ ಕುರಿತಾದಂಥ ಅವರ ಚಿಂತನೆಗಳನ್ನು ಯಾವ ರೀತಿ ಇದ್ವು ಅನ್ನೋದನ್ನು ಪರೀಕ್ಷೆಯಲ್ಲಿ ಕೇಳಬಹುದಾದಂಥ ಪ್ರಶ್ನೆಗಳ ಮುಖಾಂತರವಾಗಿ ಡಿಸ್ಕಷನ್ ಮಾಡುವ ಪ್ರಯತ್ನ ನಾನು ಮಾಡಿ ಮಾಡ್ತೀನಿ ಅಂತ ಹೇಳ್ತಾ, ಅದಕ್ಕಿಂತ ಮುಂಚೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಚಾನಲ್ಗೆ ತಪ್ಪದೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನನ್ನು ಆನ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲಿಗೆ ಪರೀಕ್ಷೆಯಲ್ಲಿ ಕೇಳಬಹುದಾದ ಪ್ರಶ್ನೆ ಉತ್ತರಗಳನ್ನ ಇಟ್ಟುಕೊಂಡು ಚರ್ಚೆ ಮಾಡೋದಾದರೆ, ಪ್ರಶ್ನೆ ನಂಬರ್ ಒಂದು, ಜಾತಿ ವ್ಯವಸ್ಥೆಯನ್ನು ಕುರಿತಾದ ಡಾಕ್ಟರ್ ಅಂ ಬಿ ಆರ್ ಅಂಬೇಡ್ಕರ್ ಅವರ ನಿಲುವುಗಳನ್ನು ಪರಿಶೀಲಿಸಿರಿ. ಜಾತಿ ವ್ಯವಸ್ಥೆಯ ಬಗ್ಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನಿಲುವುಗಳು ಏನೇನಿದ್ವು ಅನ್ನೋದನ್ನು ಚರ್ಚೆ ಮಾಡೋದಾದರೆ, ಉತ್ತರ, ಜಾತಿ ವ್ಯವಸ್ಥೆಯನ್ನು ಕುರಿತಂತೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರರ ವಿಚಾರಗಳು. Doctor Ambedkar's ideas on caste system. ಜಾತಿ ವ್ಯವಸ್ಥೆಯು ಭಾರತೀಯ ಸಮಾಜದಲ್ಲಿ ಪ್ರಾಚೀನ ಕಾಲದಿಂದಲೂ ಬೆಳೆದು ಬಂದಿರುವ ಪ್ರಧಾನ ಲಕ್ಷಣವೆನಿಸಿದೆ. ಜಾತಿ ವ್ಯವಸ್ಥೆಯು ಸಮಾಜದ ವ್ಯಕ್ತಿಗಳನ್ನು ನಾಲ್ಕು ಶ್ರೇಣಿಯಾತ್ಮಕ ವರ್ಣಗಳಾಗಿ ವಿಂಗಡಿಸಿದ್ದು, ಉನ್ನತ ಹಂತದಲ್ಲಿ ಬ್ರಾಹ್ಮಣರು ಸ್ಥಾನ ಪಡೆದಿದ್ದಾರೆ, ಕೆಳ ಹಂತದಲ್ಲಿ ಶೂದ್ರರು ಕಾಣಿಸಿಕೊಳ್ಳುತ್ತಾರೆ. ಭಾರತದಲ್ಲಿ ಜಾತಿ ವ್ಯವಸ್ಥೆಯ ಉಗಮವನ್ನು ಕುರಿತಂತೆ ಹಲವು ಸಿದ್ಧಾಂತಗಳು ಸಮತಾ ಸಮಾಜಕ್ಕೆ ಕಂಟಕವಾಗಿರುವ ಜಾತಿಯನ್ನು ನಿರ್ಮೂಲನೆಗೊಳಿಸಲು ಸಾಕಷ್ಟು ಪ್ರಯತ್ನಗಳನ್ನು ನಾವು ಇತಿಹಾಸದಲ್ಲಿ ಗುರುತಿಸಬಹುದಾಗಿದೆ. ಈ ಜಾತಿಯನ್ನು ಕುರಿತಂತೆ ಡಾಕ್ಟರ್ ಅಂ ಬಿ ಆರ್ ಅಂಬೇಡ್ಕರರು ವಿದ್ಯಾರ್ಥಿ ದೆಸೆಯಲ್ಲಿಯೇ ತಮ್ಮದೇ ಆದ ಅಧ್ಯಯನಶೀಲ ವಿಚಾರಗಳನ್ನು ವ್ಯಕ್ತಪಡಿಸಿದ್ದರು. ಜೊತೆಗೆ ಜಾತಿ ವ್ಯವಸ್ಥೆಯು ನಿರ್ಮೂಲನೆಗೆ ಸಾಕಷ್ಟು ಹೋರಾಟಗಳನ್ನು ಕೈಗೊಂಡಿದ್ದರು. ಭಾರತೀಯ ಸಾಮಾಜಿಕ ವ್ಯವಸ್ಥೆಯಲ್ಲಿ ಜಾತಿಯ ಕೆಡುಕುಗಳನ್ನು ಮನವರಿಕೆ ಮಾಡಿಕೊಂಡಿದ್ದ ಅಂಬೇಡ್ಕರರು ಜಾತಿಯ ನಿರ್ಮೂಲನೆ ಎಂಬ ಕೃತಿಯನ್ನು ರಚಿಸಿ ಅದರ ನಿರ್ಮೂಲನೆಗೆ ಒತ್ತಾಯಿಸಿದ್ದರು. ಕೊಲಂಬಿಯಾ ವಿಶ್ವವಿದ್ಯಾಲಯದಲ್ಲಿ ಆಯೋಜಿಸಲ್ಪಟ್ಟಿದ್ದ ಮಾನವಶಾಸ್ತ್ರ ವಿಷಯದ ವಿಚಾರ ಸಂಕಿರಣವೊಂದರಲ್ಲಿ ಅಂಬೇಡ್ಕರರು ಮಂಡಿಸಿದ ಭಾರತದಲ್ಲಿ ಜಾತಿ ವ್ಯವಸ್ಥೆ ಶೀರ್ಷಿಕೆಯುಳ್ಳ ಪತ್ರಿಕೆಯಲ್ಲಿ ಜಾತಿಯು ಒಂದು ಮಹತ್ವದ ಸಂಸ್ಥೆ ಎಂದು ಅಭಿಪ್ರಾಯಪಟ್ಟಿದ್ದರು. ಮುಂದುವರೆದು ಜಾತಿಯ ಸಂಕೀರ್ಣ ವ್ಯವಸ್ಥೆಯಾಗಿದ್ದು ವ್ಯಾಪಕ ವಿವರಣೆಯನ್ನು ಬಯಸುವ ಪರಿಕಲ್ಪನೆ ಎಂದು ವಾದಿಸಿದ್ದರು. ತಮಗಿಂತ ಹಿಂದೆ ಅನೇಕರು ಜಾತಿ ವ್ಯವಸ್ಥೆಯನ್ನು ಕುರಿತಂತೆ ಪ್ರತಿಪಾದಿಸಿದ್ದರು. ಅದನ್ನು ಕುರಿತಂತೆ ಅಂಬೇಡ್ಕರರು ವಿಭಿನ್ನವಾಗಿ ಗ್ರಹಿಸಿಕೊಂಡಿದ್ದರು. ಈ ಕೆಳಗಿನ ಜಾತಿ ವ್ಯವಸ್ಥೆ ಕುರಿತಾದ ಅವರ ವಿಚಾರಗಳಿಂದ ನಮಗೆ ಸ್ಪಷ್ಟವಾಗುತ್ತದೆ. ಅದರಲ್ಲಿ ಫಸ್ಟ್ ಒನ್, ಜಾತಿಯ ಸ್ಪಷ್ಟ ವಿವರಣೆ ನೀಡಲು ಯಾರಿಗೂ ಸಾಧ್ಯವಾಗದಿರಲು ಜಾತಿಯು ವಿಶಾಲ ಸ್ವರೂಪ ಹೊಂದಿದ್ದು ಸೈದ್ಧಾಂತಿಕ ಮತ್ತು ಪ್ರಾಯೋಗಿಕ ಸವಾಲನ್ನು ಒಡ್ಡುತ್ತಿರುವುದೇ ಪ್ರಧಾನ ಕಾರಣ. ಎರಡನೇದಾಗಿ ಬರುವುದೇ, ಜಾತಿ ವ್ಯವಸ್ಥೆ ಮುಚ್ಚಿದ್ದ ವ್ಯವಸ್ಥೆಯಾಗಿದ್ದು ಅದು ಭಾರತದಲ್ಲಿ ಅಸ್ತಿತ್ವದಲ್ಲಿ ಇರುವವರೆಗೂ ಅಂತರ್ಜಾತಿ ವಿವಾಹಗಳಾಗಲಿ, ಇತರ ವರ್ಗಗಳೊಡನೆ ಸಂಬಂಧ ಬೆಳೆಸಿಕೊಳ್ಳುವುದಾಗಲಿ ಅಥವಾ ಬೇರೆ ಪ್ರದೇಶಕ್ಕೆ ವಲಸೆ ಹೋಗುವುದಕ್ಕಾಗಲಿ ಜನರು ಇಷ್ಟಪಡದಿದ್ದರಿಂದ ಜಾತಿಯು ವಿಶ್ವದ ಸವಾಲಾಗಿದೆ. ಮೂರನೇದಾಗಿ ಬರುವುದೇ, ಅನ್ಯ ಗೋತ್ರದ ಅಂದರೆ ಒಂದು ಜಾತಿಯವರು ಇತರ ಜಾತಿಯವರೊಡನೆ ವೈವಾಹಿಕ ಸಂಬಂಧ ಬೆಳೆಸುವುದನ್ನು ನಿರ್ಬಂಧಿಸಿ ಸ್ವಗೋತ್ರದ ಅಂದರೆ ನಿರ್ದಿಷ್ಟ ಜಾತಿಯವರ ಗುಂಪಿನಲ್ಲಿಯೇ ವಿವಾಹಗಳಿಗೆ ಆಸ್ಪದ ಒದಗಿಸಿದುದು ಜಾತಿ ವ್ಯವಸ್ಥೆಯು ಭಾರತದಲ್ಲಿ ಆಳವಾಗಿ ಬೇರೂರಲು ಕಾರಣ. ಅಂತೆಯೇ ಸತಿ ಪದ್ಧತಿ ಕಡ್ಡಾಯ ವಿಧವಾ ಮತ್ತು ಬಾಲ್ಯ ವಿವಾಹ ಪದ್ಧತಿಯಂತಹ ಕ್ರೂರ ಆಚರಣೆಗೆ ಸ್ವಗೋತ್ರ ವೈವಾಹಿಕ ಸಂಬಂಧಗಳು ಕಾರಣ. ನಾಲ್ಕನೇದಾಗಿ ಬರುವುದೇ, ಪ್ರತಿ ಸಮಾಜದಲ್ಲಿ ವಿವಿಧ ಗುಂಪುಗಳು ರಚನೆ ಸ್ವಾಭಾವಿಕವಾದ ಸಂಗತಿ. ಈ ಗುಂಪುಗಳ ಪರಸ್ಪರ ಬಹಿಷ್ಕಾರ ಅಥವಾ ಅನುಕರಣೆಯ ಫಲವಾಗಿ ಕಾಲಾನುಕ್ರಮದಲ್ಲಿ ಜಾತಿ ವ್ಯವಸ್ಥೆಯು ಅಸ್ತಿತ್ವಕ್ಕೆ ಬಂದಿರಬಹುದು. ಐದನೇದಾಗಿ ಬರುವುದೇ, ಹಿಂದೂ ಸಮಾಜ ಸುಧಾರಕರು ಬಾಲ್ಯ ವಿವಾಹ, ಸತಿ ವ್ಯವಸ್ಥೆ, ವಿಧವಾ ಪುನರ್ವಿವಾಹಕ್ಕೆ ಮಾತ್ರ ತಮ್ಮ ಪ್ರಯತ್ನವನ್ನು ಸೀಮಿತಗೊಳಿಸಿ ಈ ಕ್ರೂರ ಆಚರಣೆಗಳಿಗೆ ಕಾರಣವಾಗಿದ್ದ ಜಾತಿ ವ್ಯವಸ್ಥೆಯ ನಿರ್ಮೂಲನೆಗೆ ಹೋರಾಡುವ ಸಾಹಸಕ್ಕೆ ಕೈ ಹಾಕಲಿಲ್ಲ. ಆರನೇದಾಗಿ ಬರುವುದೇ, ಆರ್ಥಿಕ ಪ್ರಗತಿ ಮತ್ತು ಸಾಮಾಜಿಕ ಒಗ್ಗಟ್ಟಿಗೆ ತೊಡಕಾಗಿರುವ ಜಾತಿ ವ್ಯವಸ್ಥೆಯನ್ನು ಹೋಗಲಾಡಿಸಿ ಸಮಾನತೆ, ಸ್ವಾತಂತ್ರ್ಯ ಹಾಗೂ ಸಹೋದರತೆಯಂತಹ ಪ್ರಜಾಸತ್ತಾತ್ಮಕ ತತ್ವಗಳ ಮೇಲೆ ಸಮಾಜವನ್ನು ಪುನರ್ರಚಿಸಲು ಜಾತಿಯನ್ನು ಕಿತ್ತೊಗೆಯುವುದು ಅತ್ಯಗತ್ಯ. ಏಳನೇದಾಗಿ ಬರುವುದೇ, ಪ್ರತಿಯೊಬ್ಬ ಸ್ತ್ರೀ ಪುರುಷರನ್ನ ಶಾಸ್ತ್ರಗಳ ಗುಲಾಮಗಿರಿಯಿಂದ ಮುಕ್ತಗೊಳಿಸಿದರೆ ಅವರು ಶುದ್ಧಗೊಂಡು ಅಂತರ್ಜಾತಿ ವಿವಾಹ ಮತ್ತು ಸಹಭೋಜನಕ್ಕೆ ಸಿದ್ಧರಾದಾಗ ಜಾತಿ ವ್ಯವಸ್ಥೆ ಬೇರು ಸಹಿತ ನಾಶವಾಗುತ್ತದೆ. ಈ ಮೇಲೆ ಪ್ರಸ್ತಾಪಿಸಲಾಗಿರುವ ಡಾ ಅಂಬೇಡ್ಕರರ ವಿಚಾರಗಳು ಜಾತಿ ವ್ಯವಸ್ಥೆಯ ಸ್ವರೂಪವನ್ನು ಸ್ಪಷ್ಟಪಡಿಸುತ್ತವೆ. ಪ್ರಸ್ತಾಪಿತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ವಿಚಾರಗಳನ್ನು ಮನವರಿಕೆ ಮಾಡಿಕೊಂಡು ಸಾಮಾಜಿಕ ಕಳಂಕವಾಗಿರುವ ಜಾತಿ ವ್ಯವಸ್ಥೆಯನ್ನು ಕಿತ್ತೊಗೆಯಲು ನಾವೆಲ್ಲ ಶ್ರಮಿಸಬೇಕಾಗಿದೆ. ಇಂದಿಗೂ ಜೀವಂತವಾಗಿರುವ ಜಾತಿ ವ್ಯವಸ್ಥೆಯನ್ನು ನಿರ್ಮೂಲನೆಗೊಳಿಸಿ ಆದರ್ಶಪೂರ್ಣ ಸಮಾಜವನ್ನು ರಚಿಸಲು ವೈಚಾರಿಕ ಮತ್ತು ಮಾನವೀಯ ತಳಹದಿಯುಳ್ಳ ವಿಚಾರಗಳನ್ನು ಡಾ ಅಂಬೇಡ್ಕರರೇ ಸೂಚಿಸಿದ್ದರು. ಹತ್ತೊಂಬತ್ತು ನೂರ ಮೂವತ್ತಾರರಲ್ಲಿ ಲಾಹೋರಿನ ಸಂಘಟನೆಯೊಂದರ ವಾರ್ಷಿಕ ಸಭೆಯಲ್ಲಿ ಮಂಡಿಸಲು ತಯಾರಿಸಿ ಭಾಷಣದಲ್ಲಿ ಹಿಂದೂ ಸಮಾಜದ ಸುಧಾರಣೆಯೊಡನೆ ಜಾತಿ ವ್ಯವಸ್ಥೆಯ ನಿರ್ಮೂಲನೆಗೊಳಿಸುವ ಅಂಬೇಡ್ಕರರ ವಿಚಾರಗಳು ಮಂಡಿಸಲ್ಪಟ್ಟಿದ್ದವು. ಕಾರಣಾಂತರದಿಂದ ಈ ಭಾಷಣಕ್ಕೆ ಅವಕಾಶ ದೊರಕದಿದ್ದಾಗ ಭಾಷಣದಲ್ಲಿನ ವಿಚಾರಗಳು ಜಾತಿಯ ನಿರ್ಮೂಲನೆ ಎಂಬ ಶೀರ್ಷಿಕೆಯುಳ್ಳ ಕೃತಿಯಲ್ಲಿ ಪ್ರಕಟಗೊಂಡವು. ಇಲ್ಲಿ ಪ್ರಸ್ತಾಪಿತ ಅಂಬೇಡ್ಕರರ ಕೆಳಗಿನ ನಿಲುವುಗಳು ಇಂದಿಗೂ ಜಾತಿಯ ನಿರ್ಮೂಲನೆಗೆ ದಾರಿದೀಪವೆಂದರೆ ತಪ್ಪಾಗಲಾರದು. ಅದರಲ್ಲಿ ಫಸ್ಟ್ ಒನ್, ಜಾತಿಯ ನಿರ್ಮೂಲನೆಯು ರಾಷ್ಟ್ರೀಯ ಸವಾಲಾಗಿದ್ದು ಇದರ ಸವಾಲುಗಳ ನಿವಾರಣೆಗೆ ರಾಷ್ಟ್ರವೇ ಒಗ್ಗಟ್ಟಿನಿಂದ ಹೋರಾಡಿದರೆ ಜಾತಿಯ ನಿರ್ಮೂಲನೆಗೆ ರಾಷ್ಟ್ರದ ವಿರುದ್ಧ ಹೋರಾಟ ನಡೆಸಬೇಕಾಗುತ್ತದೆ. ಸೆಕೆಂಡ್ ಒನ್, ರಾಜಕೀಯ ಏಕತೆಗೆ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ರಚನೆಗೊಂಡು ಸಾಮಾಜಿಕ ಸುಧಾರಣೆಗೆ ಸಾಮಾಜಿಕ ಸಭೆಯೊಂದನ್ನು ರಚಿಸಿ ಹೋರಾಟ ನಡೆಸಬೇಕಾಗುತ್ತದೆ. ಥರ್ಡ್ ಒನ್, ಹಿಂದೂ ಸಾಮಾಜಿಕ ವ್ಯವಸ್ಥೆಯಲ್ಲಿ ಸುಧಾರಣೆ ತಂದು ಅಂತರ್ಜಾತಿ ವಿವಾಹ, ಸಹಭೋಜನ, ಸಾಮರಸ್ಯಕ್ಕೆ ಪ್ರೋತ್ಸಾಹ ನೀಡುವುದರೊಡನೆ ತೊಡಕಾಗಿರುವ ಬಾಲ್ಯ ವಿವಾಹ, ವಿಧವಾ ಪುನರ್ವಿವಾಹ ನಿಷೇಧ, ಮಡಿ ಮೈಲಿಗೆ ಪರಿಕಲ್ಪನೆಗಳನ್ನು ಹೋಗಲಾಡಿಸಬೇಕಾಗುತ್ತದೆ. ನಾಲ್ಕನೇದಾಗಿ ಬರುವುದೇ ಮೇಲ್ಜಾತಿಯವರಲ್ಲಿ ಮಾನವೀಯತೆಯನ್ನು ಜಾಗೃತಗೊಳಿಸಿ ಅಮಾನವೀಯ ವರ್ತನೆಗಳನ್ನು ಕೈಬಿಡಲು ಒತ್ತಾಯಿಸಬೇಕಾಗುತ್ತದೆ. ಐದನೇದಾಗಿ ಬರುವುದೇ ಸಮಾಜವಾದಿಗಳ ಕ್ರಾಂತಿಯಿಂದ ಜಾತಿಯನ್ನು ನಿವಾರಿಸುವುದು ಅಸಾಧ್ಯವಾಗುತ್ತದೆ. ಮೇಲ್ಜಾತಿಯವರ ಮನಸ್ಸು ಮತ್ತು ಆತ್ಮಗಳ ಪರಿವರ್ತನೆಗೆ ಪ್ರಯತ್ನಿಸಬೇಕಾಗುತ್ತದೆ. ಆರನೇದಾಗಿ ಬರುವುದೇ ಜಾತಿ ವ್ಯವಸ್ಥೆಯು ಶ್ರಮ ವಿಭಜನೆಯ ಸಾಧನವೆಂಬುದನ್ನು ಸಮ್ಮತಿಸದೆ ಶ್ರಮಿಕರನ್ನು ಶ್ರೇಣಾತ್ಮಕ ನಾಲ್ಕು ಸ್ತರಗಳಲ್ಲಿ ವಿಂಗಡಿಸಿದ್ದು ಸಮಾನತೆಗೆ ಮಾರಕವೆಂದು ಖಂಡಿಸಲಾಗುತ್ತದೆ. ಏಳನೇದಾಗಿ ಬರುವುದೇ ಜಾತಿಯ ಸಾಮಾಜಿಕ ನಿಯಮಗಳನ್ನು ಹೇರುವ ಮೂಲಕ ವ್ಯಕ್ತಿಯ ಸ್ವಾಭಾವಿಕ ಗುಣಗಳನ್ನು ನಿಯಂತ್ರಿಸುವ ಕಾರಣಕ್ಕೆ ಅದರ ನಿರ್ಮೂಲನೆಗೆ ಪ್ರಯತ್ನಿಸಬೇಕಾಗುತ್ತದೆ. ಇಷ್ಟು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಾತಿ ವ್ಯವಸ್ಥೆಯ ಬಗ್ಗೆ ಅವರಿಗಿದ್ದಂಥ ಕಲ್ಪನೆ ಎಂಬುವಂಥ ಪ್ರಶ್ನೆಗೆ ಸ್ವಾರಸ್ಯಪೂರ್ವವಾದಂಥ ಉತ್ತರವಾಗಿತ್ತು. ನೆಕ್ಸ್ಟ್ ಕ್ವೆಶನ್ ನಂಬರ್ ಸೆಕೆಂಡ್, ಸಾಮಾಜಿಕ ನ್ಯಾಯದ ಸ್ಥಾಪನೆಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪ್ರತಿಪಾದಿಸಿದ್ದ ಕ್ರಮಗಳನ್ನು ಚರ್ಚಿಸಿರಿ. ಈ ಒಂದು ಪ್ರಶ್ನೆಗೆ ಉತ್ತರವನ್ನು ನೋಡೋದಾದರೆ ಉತ್ತರ, ಸಾಮಾಜಿಕ ನ್ಯಾಯ ಕುರಿತಂತೆ ಡಾಕ್ಟರ್ ಅಂಬೇಡ್ಕರ್ ಅವರ ವಿಚಾರಗಳು. Doctor Ambedkar ideas of social justice. ಸರಳಾರ್ಥದಲ್ಲಿ ವ್ಯಕ್ತಿಗೆ ಯೋಗ್ಯ ಹಾಗೂ ನಿಷ್ಪಕ್ಷಪಾತ ಉಪಚಾರವನ್ನು ನ್ಯಾಯ ಎನ್ನಬಹುದು. ವಿಶಾಲಾರ್ಥದಲ್ಲಿ ವೈಯಕ್ತಿಕ ಹಿತಾಸಕ್ತಿ ಮತ್ತು ಸಾಮಾಜಿಕ ಕಲ್ಯಾಣದ ನಡುವಿನ ಹೊಂದಾಣಿಕೆ ಉಂಟು ಮಾಡುವುದನ್ನು ನ್ಯಾಯ ಎನ್ನಲಾಗುತ್ತದೆ. ಕೆಲವರಿಗೆ ಸಮಾನತೆಯಲ್ಲಿ, ಮತ್ತೆ ಕೆಲವರಿಗೆ ಸ್ವಾತಂತ್ರ್ಯದಲ್ಲಿ, ಹಲವರಿಗೆ ದೈವ ಸಂಕಲ್ಪದಲ್ಲಿ ಹಾಗೂ ಬಹುತೇಕರಿಗೆ ವೈಯಕ್ತಿಕ ಸುಖದಲ್ಲಿ ನ್ಯಾಯ ಅಡಕವಾಗಿರುತ್ತದೆ. ಪ್ರಸ್ತುತ ನ್ಯಾಯವು ವ್ಯಕ್ತಿ ಯಾವುದಕ್ಕೆ ಅರ್ಹನಾಗಿರುತ್ತಾನೋ ಅದನ್ನು ಆತನಿಗೆ ಒದಗಿಸುವುದನ್ನು ಪ್ರತಿನಿಧಿಸುತ್ತದೆ. ನ್ಯಾಯವು ಸಮಾಜವೊಂದರ ಕಾನೂನು ವ್ಯವಸ್ಥೆ ಹಾಗೂ ಕಾನೂನಿಗೆ ಪ್ರಕ್ರಿಯೆಗೆ ಸಂಬಂಧಿಸಿದ ಪರಿಕಲ್ಪನೆಯಾಗಿದೆ. ಜೊತೆಗೆ ಸಂಪನ್ಮೂಲಗಳ ಸಾಮಾಜಿಕ ಹಂಚಿಕೆ, ಅಪರಾಧಕ್ಕೆ ತಕ್ಕದಾದ ಶಿಕ್ಷೆ, ವ್ಯಕ್ತಿಗಳ ಹಕ್ಕು, ಕರ್ತವ್ಯಗಳ ಸಮನ್ವಯತೆಯನ್ನು ನ್ಯಾಯ ಒಳಗೊಂಡಿದೆ. ಅಂಬೇಡ್ಕರರ ಫ್ರೆಂಚ್ ಚಿಂತಕ ರೂಸೋ ಮಂಡಿಸಿದ ಸ್ವಾತಂತ್ರ್ಯ, ಸಮಾನತೆ ಮತ್ತು ಸಹೋದರತೆ ತತ್ವಗಳಿಂದ ಹೆಚ್ಚು ಪ್ರಭಾವಿತರಾಗಿದ್ದರು. ಈ ಪೈಕಿ ಸಮಾನತೆಯ ತತ್ವದಡಿ ತಮ್ಮ ಕಲ್ಪನೆಯು ಸಾಮಾಜಿಕ ನ್ಯಾಯವನ್ನು ಪ್ರತಿಪಾದಿಸಲು ಅಂಬೇಡ್ಕರರು ಮುಂದಾದರು. ಸ್ವಾತಂತ್ರ್ಯ, ಸಮಾನತೆ ಮತ್ತು ಸಹೋದರತೆ ತತ್ವಗಳ ಮತ್ತೊಂದು ಹೆಸರೇ ಸಾಮಾಜಿಕ ನ್ಯಾಯವೆಂದು ಅಂಬೇಡ್ಕರರು ಅಭಿಪ್ರಾಯಪಟ್ಟಿದ್ದರು. ಸಮಾಜದಲ್ಲಿನ ಅಸಮಾನತೆಯನ್ನು ಹೋಗಲಾಡಿಸಿ ಸರ್ವರಿಗೂ ಸಮಾನ ಅವಕಾಶ ಒದಗಿಸುವುದು ಅಂಬೇಡ್ಕರರ ದೃಷ್ಟಿಯಲ್ಲಿ ಸಾಮಾಜಿಕ ನ್ಯಾಯವೆನಿಸಿತ್ತು. ಸಾಮಾಜಿಕ, ಆರ್ಥಿಕ, ರಾಜಕೀಯ ರಂಗಗಳಲ್ಲಿ ಮಾನವ ನಿರ್ಮಿತ ಅಸಮಾನತೆಯನ್ನು ಹೋಗಲಾಡಿಸಿ ಸಮುದಾಯದ ಪ್ರತಿಯೊಬ್ಬನಿಗೂ ಸಮಾನ ಅವಕಾಶ ಕಲ್ಪಿಸುವುದು ಅಂಬೇಡ್ಕರರ ಸಾಮಾಜಿಕ ನ್ಯಾಯ ಪರಿಕಲ್ಪನೆಯ ಗುರಿಯಾಗಿತ್ತು. ಇದರೊಡನೆ ಅಂಬೇಡ್ಕರರ ಸಾಮಾಜಿಕ ನ್ಯಾಯದ ಪರಿಕಲ್ಪನೆಯು ಸಮಾಜವೊಂದರ ಸಂಪನ್ಮೂಲ, ಅಧಿಕಾರ, ಸವಲತ್ತುಗಳು ಸರ್ವರಿಗೂ ಸಮಾನವಾಗಿ ಹಂಚಿ ಹೋಗುವುದನ್ನು ಬೆಂಬಲಿಸಿತ್ತು. ಸಾಂಪ್ರದಾಯಿಕ ಜಾತಿ ಪದ್ಧತಿ ಮತ್ತು ಕೆಲ ಸಾಮಾಜಿಕ ಪೂರ್ವಾಗ್ರಹಗಳು ತಮ್ಮ ಸಾಮಾಜಿಕ ನ್ಯಾಯದ ಪರಿಕಲ್ಪನೆಗೆ ತೊಡಕು ಎಂಬುದಾಗಿ ಅಂಬೇಡ್ಕರರು ಭಾವಿಸಿದ್ದರು. ಗಮನಾರ್ಹ ಅಂಶವೇನೆಂದರೆ ಅಂಬೇಡ್ಕರರ ಸಾಮಾಜಿಕ ನ್ಯಾಯವು ಸಾಮಾಜಿಕ ವ್ಯವಸ್ಥೆಗೆ ಸಂಬಂಧಿಸಿದ್ದ ಪರಿಕಲ್ಪನೆಯಾಗಿತ್ತು. ಸಮಾಜದಲ್ಲಿ ಮಾನವ ನಡುವೆ ಸಮಾಜದಲ್ಲಿ ಮಾನವರ ನಡುವೆ ಜೀವನದ ಹಲವು ರಂಗಗಳಲ್ಲಿ ಯೋಗ್ಯ ಸಂಬಂಧವನ್ನು ಅಂಬೇಡ್ಕರರ ನ್ಯಾಯ ಪರಿಕಲ್ಪನೆಯು ಆಧರಿಸಿತ್ತು. ಈ ಹಿನ್ನೆಲೆಯಲ್ಲಿ ಅಂಬೇಡ್ಕರರ ವಿಭಿನ್ನ ನ್ಯಾಯದ ಪರಿಕಲ್ಪನೆಯು ಸಾಮಾಜಿಕ ನ್ಯಾಯವೆಂದೇ ಜನಪ್ರಿಯವಾಗಿ ಇದೆ. ಒಟ್ಟಾರೆ ಸ್ವಾತಂತ್ರ್ಯ, ಸಮಾನತೆ ಹಾಗೂ ಸಹೋದರತೆಯ ತಳಹದಿಯುಳ್ಳ ಅಂಬೇಡ್ಕರರ ನ್ಯಾಯ ಪರಿಕಲ್ಪನೆಯ ಗುರಿ ಸರ್ವರ ಕಲ್ಯಾಣವಾಗಿತ್ತು. ಈ ಕೆಳಗೆ ಅಂಬೇಡ್ಕರರ ಸಾಮಾಜಿಕ ನ್ಯಾಯ ಪರಿಕಲ್ಪನೆಯ ಒಳಗೊಂಡಿದ್ದ ಅಂಶಗಳನ್ನು ಅದರ ಪರಿಪೂರ್ಣ ಮನವರಿಕೆಗೆ ಪಟ್ಟಿ ಮಾಡಲಾಗಿದೆ. ಅದರಲ್ಲಿ ಫಸ್ಟ್ ಒನ್ ಬರುವುದೇ, ಯಾವುದೇ ಮಾದರಿಯ ತಾರತಮ್ಯ ತೋರದೆ ಎಲ್ಲ ಮಾನವರನ್ನು ಸಮಾನವಾಗಿ ಉಪಚರಿಸುವುದು. ಸೆಕೆಂಡ್ ಒನ್, ಸ್ತ್ರೀ ಮತ್ತು ಪುರುಷರ ಶ್ರಮವನ್ನು ಸಮಾನವಾಗಿ ಗೌರವಿಸುವುದು. ಥರ್ಡ್ ಒನ್, ದುರ್ಬಲ ಮತ್ತು ಕೆಳಸ್ತರದ ವ್ಯಕ್ತಿಗಳಿಗೆ ಸಮಾನ ಹಕ್ಕುಗಳನ್ನು ಒದಗಿಸುವುದು. ಫೋರ್ತ್ ಒನ್, ಸಮಾಜದಲ್ಲಿನ ಸಹಚರರೊಡನೆ ಪರಸ್ಪರ ಪ್ರೀತಿ, ಕರುಣೆ, ಸಹನೆಯಿಂದ ವರ್ತಿಸುವುದು. ಫಿಫ್ತ್ ಒನ್, ಜಾತಿಯಾಧಾರಿತ ವಿಂಗಡಣೆಯನ್ನು ಕಿತ್ತೊಗೆದು ವ್ಯಕ್ತಿ ಘನತೆಯನ್ನು ಎತ್ತಿ ಹಿಡಿಯುವುದು. ಸಿಕ್ಸ್ತ್, ಶಿಕ್ಷಣ ಅಂದರೆ ಜ್ಞಾನ ಮತ್ತು ಸಂಪತ್ತು ಅಂದರೆ ಆರ್ಥಿಕ ಅವಕಾಶಗಳು ಪ್ರತಿಯೊಬ್ಬರಿಗೆ ಸಮಾನವಾಗಿ ಹಂಚುವುದು.
ಏಳು, ಸಕಾರಾತ್ಮಕ ಮನೋಭಾವ ಮತ್ತು ಯೋಗ್ಯ ವರ್ತನೆಗಳನ್ನು ಪಾಲಿಸುವುದು. ಈ ಮೇಲೆ ಪಟ್ಟಿ ಮಾಡಲಾದ ಅಂಶಗಳನ್ನು ಮೈಗೂಡಿಕೊಂಡಿದ್ದ ಅಂಬೇಡ್ಕರರ ಸಾಮಾಜಿಕ ನ್ಯಾಯದ ಪರಿಕಲ್ಪನೆಯು ಸಮಕಾಲೀನ ನ್ಯಾಯಕ್ಕಿಂತ ವಿಶಾಲ ಸ್ವರೂಪವನ್ನು ಪಡೆದಿತ್ತು. ಸ್ವಾತಂತ್ರ್ಯ ಸಮಾನತೆಗಳೊಡನೆ ಸಹೋದರತೆಗೆ ಅಂಬೇಡ್ಕರರು ತಮ್ಮ ಸಾಮಾಜಿಕ ನ್ಯಾಯದ ವಿಚಾರಗಳಲ್ಲಿ ಅಧಿಕ ಮಹತ್ವ ನೀಡಿದುದು ಗಮನಾರ್ಹ. ಅಂಬೇಡ್ಕರರ ಪ್ರಸ್ತಾಪಿತ ನ್ಯಾಯದ ವಿಚಾರಗಳು ಜಾರಿಗೊಳ್ಳಲು ಕಾನೂನುಗಳೊಡನೆ ನೈತಿಕ ಪ್ರಜ್ಞೆ ಮತ್ತು ಸಾಮಾಜಿಕ ಜಾಗೃತಿ ಅತ್ಯಗತ್ಯವೆಂದು ಅವರೇ ಅಭಿಪ್ರಾಯಪಟ್ಟಿದ್ದರು. ಒಟ್ಟಿನಲ್ಲಿ ಸಾಮಾಜಿಕ ನ್ಯಾಯ ಕುರಿತಾದ ಅಂಬೇಡ್ಕರರ ವಿಚಾರಗಳು ಪ್ರಸ್ತುತ ಸಾಮಾಜಿಕ ನ್ಯಾಯದ ಚಳುವಳಿಗಳಿಗೆ ಆಳವಾದ ಪ್ರಭಾವವನ್ನು ಬೀರಿರುವುದು ಸುಸ್ಪಷ್ಟ ಎಂಬುದು ಇಷ್ಟು ಅಂಬೇಡ್ಕರ್ ಅವರ ಸಾಮಾಜಿಕ ನ್ಯಾಯದ ಕುರಿತಾದಂಥ ಪ್ರಶ್ನೆಗೆ ಸ್ವಾರಸ್ಯವಾದಂಥ ಉತ್ತರವಾಗಿತ್ತು ಅಂತ ಹೇಳುತ್ತಾ ಈ ವಿಡಿಯೋದಲ್ಲಿ ಇಷ್ಟು ಸಾಕು. ಮತ್ತೆ ಇದರ ಮುಂದಿನ ಕ್ಲಾಸ್ನಲ್ಲಿ ಮತ್ತೋರ್ವ ಚಿಂತಕರಾದಂತಹ ಸಾಮಾಜಿಕ ವ್ಯವಸ್ಥೆ ಬಗ್ಗೆ ಆಗಿರ್ಬೋದು, ಜಾತಿ ವ್ಯವಸ್ಥೆ ಆಗಿರ್ಬೋದು, ಮತ್ತೊಬ್ಬ ಚಿಂತಕರಾದಂಥ ಅವರ ಚಿಂತನೆಗಳನ್ನು ಮುಂದಿನ ಕ್ಲಾಸ್ನಲ್ಲಿ ಡಿಸ್ಕಷನ್ ಮಾಡಿ ಈ ಒಂದು ಅಧ್ಯಾಯದ ಅಂತ್ಯದ ಭಾಗವನ್ನು ಮುಂದಿನ ಕ್ಲಾಸ್ನಲ್ಲಿ ಡಿಸ್ಕಷನ್ ಮಾಡೋಣ ಅಂತ ಹೇಳುತ್ತಾ, ಇದೇ ರೀತಿಯ ಡಿಗ್ರಿ ವಿಡಿಯೋಗಳಿಗೆ ಬೇಕಾದ ಎಲ್ಲ ವಿಡಿಯೋಗಳು ನಮ್ಮ ಚಾನಲಲ್ಲಿ ಸಿಗುತ್ತೆ, ಚೆಕ್ಔಟ್ ಮಾಡಿ. ತಪ್ಪದೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಮತ್ತು ಈ ನಿಮ್ಮ ಪ್ರೀತಿಯ ಸರ್ ಮುಂದಿನ ಕ್ಲಾಸ್ನಲ್ಲಿ ಭೇಟಿ ಆಗ್ತಾರೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.